ಹಣ್ಣು ಕತ್ತರಿಸಿದ ಮೇಲೆ ಅದರ ಬಣ್ಣ ಚೇಂಜ್ ಆಗೇ ಆಗುತ್ತೆ. ಹಾಗಾದರೆ ಹಣ್ಣನ್ನು ಕತ್ತರಿಸಿದ ನಂತರ ಬಣ್ಣ ಬದಲಾಗಬಾರ್ದು ಅಂತ ಹೇಳಿದ್ರೆ ಈ ಒಂದು ಟ್ರಿಕ್ಸ್ಗಳನ್ನು ನೀವು ಅಪ್ಲೈ ಮಾಡಿ. ಬಾಳೆಹಣ್ಣು, ಸೇಬು, ಪೇರಳೆ ಹಣ್ಣು ಇನ್ನು ಮುಂತಾದ ಹಣ್ಣುಗಳು ಆಕ್ಸಿಡೀಕರಣಗೊಳ್ಳುವ ಪ್ರವೃತ್ತಿಯನ್ನು ಹೊಂದಿರುತ್ತೆ. ಕತ್ತರಿಸಿ ಸ್ವಲ್ಪ ಹೊತ್ತು ಆದ ನಂತರ ಅದು ತನ್ನ ಬಣ್ಣವನ್ನು ಬದಲಾಯಿಸುತ್ತೆ. ಕತ್ತರಿಸಿದ ಸೇಬನ್ನು ಅಥವಾ ಯಾವುದೇ ಹಣ್ಣನ್ನು ಗಾಳಿಯಾಡದ ಕವರ್ನಲ್ಲಿ ಬಿಗಿಯಾಗಿ ಸಂಗ್ರಹಿಸಿಡಬೇಕು. ಇದು ಹಣ್ಣುಗಳ ಕಿಣ್ವಗಳೊಂದಿಗೆ ಗಾಳಿಯನ್ನು ಪ್ರತಿಕ್ರಿಯಿಸುವುದನ್ನು ತಡೆಯುತ್ತೆ. ಹಾಗಾಗಿ ಹಣ್ಣುಗಳು ಕಂದು ಬಣ್ಣಕ್ಕೆ ಬದಲಾಗೋದನ್ನು ತಡೆಯುತ್ತೆ. ಒಂದು ಬೌಲ್ನಲ್ಲಿ ನೀರು, ಅರ್ಧ ಚಮಚದಷ್ಟು ಉಪ್ಪು. ಕತ್ತರಿಸಿ ಹಣ್ಣನ್ನು ನೀರಿನಲ್ಲಿ, ಉಪ್ಪಿನ ನೀರಿನಲ್ಲಿ ಹಾಕಿಡೋದ್ರಿಂದ ಸೇಬು ಅಥವಾ ಬೇರೆ ಯಾವುದೇ ಹಣ್ಣಿನ ಬಣ್ಣ ಬದಲಾಗೋದಿಲ್ಲ. ಒಂದೆರಡು ನಿಮಿಷ ನಿಂಬೆಹಣ್ಣಿನ ರಸವನ್ನು ಒಂದು ಬೌಲ್ನಲ್ಲಿ ನೀರನ್ನ ತೆಗೆದುಕೊಂಡು ಅದಕ್ಕೆ ನಿಂಬೆಹಣ್ಣಿನ ರಸವನ್ನು ಹಾಕಿ ಕತ್ತರಿಸಿದ ಹಣ್ಣನ್ನು ಎರಡು ನಿಮಿಷ ಇಡೋದ್ರಿಂದನೂ ಸಹ ಬಣ್ಣ ಬದಲಾಗೋದಿಲ್ಲ. ನಿಂಬೆಹಣ್ಣಿನ ರಸದಲ್ಲಿರುವ ಸಿಟ್ರಿಕ್ ಆಮ್ಲ ಎಂಜೈಮೆಟಿಕ್ ಬ್ರೌನಿಂಗ್ ಅನ್ನು ತಡೆಯುತ್ತೆ. ಜೇನುತುಪ್ಪದಲ್ಲಿರುವ ಉತ್ಕರ್ಷಣ ನಿರೋಧಕ ಗುಣವು ಆಕ್ಸಿಡೀಕರಣದ ಪ್ರಕ್ರಿಯೆಯನ್ನು ತಡೆಯುತ್ತೆ. ಈ ಹಣ್ಣುಗಳು ಕಂದು ಬಣ್ಣಕ್ಕೆ ತಿರುಗುವುದನ್ನು ತಡೆಯುತ್ತೆ. ಒಂದು ಬೌಲ್ನಲ್ಲಿ ಬೆಚ್ಚಗಿರೋ ನೀರಿಗೆ ಜೇನುತುಪ್ಪವನ್ನು ಬೆರೆಸ್ಬಿಟ್ಟು ಅದರಲ್ಲಿ ಹಣ್ಣನ್ನು ಶೇಖರಿಸಿಡೋದ್ರಿಂದನೂ ಸಹ ಹಣ್ಣು ಕಂದು ಬಣ್ಣ ಆಗೋದನ್ನು ತಡೆಯಬಹುದು. ವಿನೆಗರ್ನಲ್ಲಿಯೂ ಇಡೋದ್ರಿಂದ ಹಣ್ಣುಗಳು ಕಂದು ಬಣ್ಣಕ್ಕೆ ತಿರುಗೋದಿಲ್ಲ. ಎರಡೇ ನಿಮಿಷ ಅದ್ದಿ ತೆಗೆದ್ರೆ ಸಾಕು. ನೀರಿನ ಬೌಲಿಗೆ ಒಂದು ಸ್ಪೂನಷ್ಟು ವಿನೆಗರನ್ನು ಹಾಕ್ಬಿಟ್ಟು ಅದನ್ನು ಹಣ್ಣನ್ನು ಕಟ್ ಮಾಡಿರುವಂಥ ಹಣ್ಣನ್ನು ಎರಡೇ ಸೆಕೆಂಡ್ ಎರಡೇ ನಿಮಿಷದಷ್ಟು ಅದ್ದಿ ಪಕ್ಕದಲ್ಲಿ ತೆಗೆದು ಇಡೋದ್ರಿಂದ ಕಂದು ತಗುಲೋದಿಲ್ಲ. ಇನ್ನು ಕತ್ತರಿಸಿದ ಹಣ್ಣುಗಳನ್ನು ಗಾಳಿಯಾಡದ ಕಂಟೈನರ್ಗಳಲ್ಲಿ, ಬಾಕ್ಸ್ಗಳಲ್ಲಿ ತುಂಬಿಸಿಡೋದ್ರಿಂದನೂ ಸಹ ಕಂದು ಬಣ್ಣಕ್ಕೆ ತಿರುಗೋದಿಲ್ಲ. ಮತ್ತೊಂದು ವಿಷಯ, ಸೇಬನ್ನು ಸಪ್ರೇಟಾಗಿ ಕತ್ತರಿಸಿ ಇಡಬೇಕಾಗತ್ತೆ. ಈ ಸೇಬ್ ಎಥಿಲೀನ್ ಅನಿಲವನ್ನು ಬಿಡುಗಡೆ ಮಾಡುತ್ತೆ. ಇದು ಬೇರೆ ಹಣ್ಣುಗಳ ಜೊತೆ ಮಿಶ್ರಣವಾದರೆ ಬೇ ವೇಗವಾಗಿ ಕಂದು ಬಣ್ಣವನ್ನು ಗೊಳಿಸೋದಕ್ಕೆ ಇದು ಪ್ರೇರೇಪಿಸುತ್ತೆ. ಹಾಗಾಗಿ ಸೇಬನ್ನು ಪ್ರತ್ಯೇಕವಾಗಿ ಕತ್ತರಿಸಿ ಇಡಬೇಕಾಗತ್ತೆ. ಇದಿಷ್ಟು ಹಣ್ಣುಗಳು ಕಂದು ಬಣ್ಣಕ್ಕೆ ಬದಲಾಗದಂತೆ ನೋಡಿಕೊಳ್ಳುವಂಥ ಟಿಪ್ಸ್ಗಳು.